ಆತ್ಮೀಯ ಸಾಧಕ ಬಳಗವೇ, ಶರಣ ಶರಣಾರ್ಥಿ. ಶಾಬರಿ ಮಂತ್ರ ಇದು ಮಂತ್ರ ವಿದ್ಯಾನಿಧಿ ಅಂತ ಆಯ್ದುಕೊಂಡಂಥ ಮಂತ್ರ. ನಾನು ಅನೇಕ ವರ್ಷಗಳ ಕಾಲ ಸಾಧನೆ ಮಾಡಿಕೊಂಡು ಇದರಿಂದ ಅಗಣಿತ ಪರಿಣಾಮವನ್ನು ಪಡ್ಕೊಂಡು ನನ್ನ ಸಾಧಕರಿಗೆ ಹೇಳಿ ಅವ್ರದ್ದು ಕೂಡ ಅನುಭವ ಪಡೆದುಕೊಂಡು ಇದನ್ನು ಸಿದ್ಧಿ ಮಾಡಿಕೊಂಡ ಮೇಲೆ ನಿಮ್ಮಗಳ ಮುಂದೆ ಇದನ್ನು ಇಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಅದು ಸ್ಟಾರ್ಟಿಂಗ್ ಏನದಲ್ಲ, ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಅನ್ನೋದು ಬೀಜ ಮಂತ್ರಗಳು. ಆಮೇಲೆ ಬರ್ತಕ್ಕಂಥ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿ ನದೀಶ್ವರಿ ಅನ್ನೋ ಮಂತ್ರ ಇದು ಬರ್ತದೆ ಈ ಸಾಲು, ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ಏನಪ್ಪ ಅಂದ್ರೆ ಇದನ್ನೇ ವಿವಾಹ ಪ್ರಾಪ್ತಿಗಾಗಿ ಸರಳ ಉಪಾಯ ಅಂತಕ್ಕಂಥ ಇದ್ರೊಳಗೆ ಇದನ್ನು ಈ ಶಬ್ದಗಳನ್ನು ಬಳಸ್ತಾರೆ. ಇವು ಕಾತ್ಯಾಯಿನಿ ಅಂದರೆ ಮಹಾಮಾಯೆ, ತಾಯಿ ಪಾರ್ವತಿಯ ಮಂತ್ರಗಳಿವೆಲ್ಲ. ಅದನ್ನು ಅವರು ಬಳಸ್ಕೊತಾರೆ ಅಷ್ಟೇ. ಅದು ಮದುವೆಗಾಗಿ ಬಳಸ್ಕೊಂಡ್ರು, ಇದು ಶಕ್ತಿಯಾಗಿ ಬಳಸ್ಕೊತಾ ಇದ್ದಾರೆ ಅಷ್ಟೇ. ಇದರಿಂದಲೇ ಅದು ತೊಗೊಂಡಿದ್ದು. ಅದನ್ನು ಮಂದಿ ಕನ್ಫ್ಯೂಷನ್ ಏನು, ಇದು ಶಾಬರಿ ಮಂತ್ರ ಅಲ್ಲ, ಇದು ಆ ವಿವಾಹಕ್ಕೆ ಬರೆದಂಥ ಇದನ್ನು ಕೂಡೈತೆ ಅಂತಾರೆ. ಇಲ್ಲೋ, ಇದರಿಂದ ತಗೊಂಡಾರ ಅದನ್ನು. ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದು ಅತ್ಯಂತ ಪ್ರಾಚೀನ ಗ್ರಂಥದೊಳಗೆ ಬರ್ತಕ್ಕಂಥ ಒಂದು ಮೊದಲು ಕಾತ್ಯಾಯಿನಿ ಸ್ತೋತ್ರ ಅಂತ ಕೆಲವು ಜನ ಕೆಲವು ಗುರುಗಳು ಮಾಡಿದರೆ ಇದನ್ನು. ಆಮೇಲೆ ಇದನ್ನು ಯಾವಾಗ ಒಂದು ಶಬರ ಮತ್ತು ಶಾಬರಿ ಅಂತಕೊಂಡು ಎರಡು ಬಂದುವಲ್ಲ, ಶಾಬರಿ ಮಂತ್ರದೊಳಗೆ ಇದನ್ನು ಸೇರಿಸಿಕೊಂಡು ಪೂರ್ಣವಾಗಿ ಇಷ್ಟೇ ಕೇಳ್ತಾರಲ್ಲೇ. ಏನಪ್ಪ, ಓಂ ಅನ್ನೋದು ಪವಿತ್ರ ಏನು ಯೂನಿವರ್ಸಲ್ ಮಂತ್ರ, ಅದು ಆಹ್ವಾನ ಮಂತ್ರ. ಅದು ಅದು ಕೂಡ ಓಂ ಎನ್ನುವುದು ಯೂನಿವರ್ಸಲ್ ಇನ್ವೈಟಿಂಗ್ ಮಂತ್ರ. ಅದು ಪರಮ ಪರಾಶಕ್ತಿಯನ್ನು, ಜ ಜಗತ್ಶಕ್ತಿಯನ್ನು, ವಿಶ್ವಶಕ್ತಿಯನ್ನು ಆಹ್ವಾನ ಮಾಡಿಕೊಳ್ಳೋದು ಓಂ ಅಂದ್ಕೂಡಲೇ ಅದು ಬೀಜ ಮಂತ್ರ. ಇದು Om has got so many mean hundreds of meanings. One of them is inviting the God ಅಂತ ಹೇಳ್ತಾರೆ. ಓಂ ಅನ್ನೋದು ಪರಮಾತ್ಮನನ್ನು ಸ್ವಾಗತ ಮಾಡಿಕೊಳ್ಳೋದು, ಸ್ವಾಗತ ಅವನ್ನ ಕರೀತಕ್ಕಂಥ ಮಂತ್ರ ಅಂತಾರೆ ಓಂಗೆ. ಶ್ರೀಮ್ ಅನ್ನೋದು ಸಮೃದ್ಧಿ ಮಂತ್ರ, ಲಕ್ಷ್ಮೀ ಮಂತ್ರ ಅಂತಾರೆ. ಹ್ರೀಮ್ ಅನ್ನೋದು ಅದು ಕೂಡ ಒಂದು ಬೀಜ ಮಂತ್ರ, ಶಾಬರಿಗೆ ಸಂಬಂಧಿಸಿದ್ದು, ಕಾತ್ಯಾಯಿಗೆ ಸಂಬಂಧಿಸಿದ್ದು. ಕ್ಲೀಮ್ ಅನ್ನೋದು ದಶಮೇವ ಮಹಾವಿದ್ಯೆಗಳಲ್ಲಿ ಬರ್ತಕ್ಕಂಥ ಕಾಳಿ ಸ್ತೋತ್ರ, ದುರ್ಗಾ ಕಾಳಿ ಅಂತ ನಾವೇನು ತಾಂತ್ರಿಕ ಜಗತ್ತಿನ ಅಧಿದೇವತೆಗಳು. ಈ ದಶಮಹಾವಿದ್ಯೆಗಳು ದಶ ಕನ್ನಿಕೆಯರು ಬರ್ತಾರಲ್ಲ, ಬ ಪಾರ್ವತಿ, ದುರ್ಗೆ, ಕಾಳಿ ಇವೆಲ್ಲ ಬರ್ತಾವಲ್ಲ, ಈ ಇದರ ಒಂದು ಕ್ಲೀಮ್ ಬೀಜ ಮಂತ್ರ ಅದು. ಈ ನಾಲ್ಕು ಬೀಜಗಳ ನಂತರ ಪ್ರಾ ಮೊದಲು ಇಡ್ತೀರಿ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ಮಹಾಶಾಬರಿ. ಇದು ಒಂದು ಉಪ ಒಂದು ಉಪಮೆ ಮತ್ತು ಒಂದು ಇದು ಏನಂತೀರಿ ಇದಕ್ಕೆ, ತಾಯಿಯನ್ನು ಹೊಗಳ್ತಕ್ಕಂಥ ಒಂದು ರೀತಿ ಅದು. ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿನ್ಯಧೀಶ್ವರಿ ಮಹಾಶಾಬರಿ, ಮಹಾಶಾಬರಿಗೆ ಅದು ಅದನ್ನು ಕೊಡ್ತಾರೆ, ಕೊಟ್ಟು ಹೊಗಳ್ತಾರೆ. ಮೊದಲು ನಾಲ್ಕು ಬೀಜ ಮಂತ್ರಗಳು, ನಾಲ್ಕು ತಾಯಿ ಪಾರ್ವತಿಯ ಶಾಬರಿಯ ಮಂತ್ರಗಳು, ನಾಲ್ಕು ವರ್ಣನೆಗಳು, ವರ್ಣನಾತ್ಮಕ ಉಪನಾಮಗಳು. ಆಮೇಲೆ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿ ನದೀಶ್ವರಿ ಮಹಾಶಾಬರಿ ತವ ಚರಣಂ ಶರಣಂ ಪ್ರಪದ್ಯೆ. ಇಷ್ಟ ರೀ, ಏನೇನು ದೊಡ್ಡ ಗ ಇದು ಮೀನಿಂಗ್ ಇದು ಇಲ್ಲ ಇಲ್ಲ ದೊಡ್ಡ ಅರ್ಥವಾದಂಥ ಮೀನಿಂಗ್ ಅದಕ್ಕಿಲ್ಲ, ಅರ್ಥವಾಗ್ತದೆ. ತವ ಚರಣಂ ಶರಣಂ ಪ್ರಪದ್ಯೆ ಶಕ್ತಿಂ ದೇಹಿಮೆ ದೇಹಿಮೆ ಕರುಣಾಕರಿ ಸ್ವಾಹ. ಇಷ್ಟೇ ಅದ. ಹಾಂ, ಮತ್ತೊಮ್ಮೆ ತಿಳ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿನ್ನದೀಶ್ವರಿ ಮಹಾಶಾಬರಿ ತವ ಚರಣಂ ಶರಣಂ ಪ್ರಪದ್ಯೆ ಶಕ್ತಿಂ ದೇಹಿ ಮೇ ದೇಹಿ ಮೇ ಕರುಣಾಕರಿ ಸ್ವಾಹ. ಗೊತ್ತಾಯ್ತಾ? ಭಕ್ತಿ ಅಂತ ಹೇಳಬೇಕ್ರಿ, ನಾಟಕೀಯತೆ ಬೇಡ. ಪರಮಾತ್ಮನ ಕೂಡ ಪರಶಿವೆಯ ಕೂಡ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನೇಶ್ವರಿ ಅಂತಕ್ಕಂಥ ಒಂದು ಎರಡು ಶಿವೇ ಶಕ್ತಿ, ಶಿವ ಮತ್ತು ಶಕ್ತಿಗಳ ಸಮಾಗಮ ಆಗ್ತದೆ. ಶಕ್ತಿಯನ್ನು ಆಹ್ವಾನ ಮಾಡ್ಕೊತಾ ಇದ್ದೀವಿ. ಸುಮ್ಮನೆ ನಾಟಕೀಯತೆ ಆಗಬಾರ್ದು. ಎಷ್ಟೋ ಮಂದಿ ನನಗೇನು ಅನುಭವ ಬರ್ತಾ ಇಲ್ಲಪ್ಪ ಅಂದರೆ ಕಾರಣ ನಾನೂ ಅಲ್ಲ, ಆ ಮಂತ್ರವೂ ಅಲ್ಲ, ನಿಮ್ಮ ಭಾವನೆ. ನಿಮಗೆ ಅವಶ್ಯಕತೆ ಬೇಕು. ಆ ಫ್ರೀಕ್ವೆನ್ಸಿ ಮೂಲಕ ತಿಳಿಸ್ಬೇಕು ನೀವು. ಆ ಶಕ್ತಿಗೆ ನಿಮ್ಮ ಅವಶ್ಯಕತೆ ಇದೆ ಅಂತ ಆಕೆಗೆ ಅನಿಸ್ಬೇಕು, ಆ ಶಕ್ತಿಗೆ ಅನಿಸ್ಬೇಕು. ಹಂಗೆ ನೀವು ಸಮರ್ಪಣಾ ಭಾವದಿಂದ, ಶ್ರದ್ಧಾಭಾವದಿಂದ, ಆ ಸಮರ್ಪಣಾ ಭಾವ ಅಂತ ಹೇಳ್ತೇನೆ, ಸರೆಂಡರಿಂಗ್ ನೇಚರ್ದೊಳಗೆ ಈ ಮಂತ್ರ ಅನ್ಬೇಕು. ನಿನ್ನ ಅವಶ್ಯಕತೆ ನನಗಿದೆ, ನಿನ್ನ ಸಹಾಯದ ಅವಶ್ಯಕತೆ ನನಗಿದೆ ಅಂತಕ್ಕಂಥ ಭಾವನೆ ಮೂಡುವಂತೆ ನಾವು ಹೋಲ್ ಹಾರ್ಟೆಡ್ಲಿ ಹೃದಯಪೂರ್ವಕವಾಗಿ ಅದನ್ನು ಮುಂದಿಡಬೇಕು. ಖಂಡಿತವಾಗಿ ಸಿದ್ಧಿ ಆಗೋದು ರೀ, ಯಾಕೆ ಆಗೋದಿಲ್ಲ? ಖಂಡಿತವಾಗಿಯೂ. ಹ್ಞೂ ಹೇಳಿ ಅದನ್ನು ಇದೇ ಥರ ಹೇಳಿ. ಮತ್ತೊಮ್ಮೆ ಕೊನೆಯದಾಗಿ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯದೀಶ್ವರಿ ಮಹಾಶಾಬರಿ ತವ ಚರಣಂ ಶರಣಂ ಪ್ರಪದ್ಯೆ ಶಕ್ತಿಂ ದೇಹಿ ಮೇ ದೇಹಿ ಮೇ ಕರುಣಾಕರಿ ಸ್ವಾಹ.
ಇದನ್ನು ಹನ್ನೊಂದು ಅನ್ರಿ, ಐವತ್ತೊಂದು ಅನ್ರಿ, ಒಂದೂರ ಎಂಟು ಅನ್ರಿ, ಮುಂದೆ ಕೆಲವೊಮ್ಮೆ ಒಂದೂರ ಹನ್ನೊಂದು ಅನ್ಬೋದು. ಅದು ಅದು ಬೇರೆ ಸಾಧನ ಅದ. ಒಂದೂರ ಎಂಟಕ್ಕೂ ಒಂದೂರ ಹನ್ನೊಂದು ಹೇಳಿದ ನಿಮಗೇನು ಗೊತ್ತಿಲ್ಲ ಅಂತಕ್ಕಂಥ ಮಂದಿ ಅದಾರ. ನಾ ಏನು ಮಾಡಲಿ? ಹೌದು, ನಾನು ಅಜ್ಞಾನಿ. ಯಾಕಂದರೆ ಜ್ಞಾನ ಅನ್ನೋದು ಮಹಾಸಾಗರ ಅದ. ನಾನು ಒಂದು ಅರವತ್ತು ಎಪ್ಪತ್ತು ವರ್ಷ ಕಲಿತು ಕೂಡಿಟ್ಟ ವಿದ್ಯೆ ಬರೀ ಅರವತ್ತು ಕಲಸ ವಿ ಕಲಿತು ನಾನು ಏನಾಗ್ತೀನಿ? ಮಹಾಜ್ಞಾನಿ ಆಗೋದಿಲ್ಲ. ನಾನು ಅಜ್ಞಾನಿನೇ ಇದ್ದೀನಿ ರೀ. ಹಾಂ, ನೀವು ನನ್ನ ಜ್ಞಾನಿ ಅಂತ ಕರಿಬೇಡಿ, ನಾ ಅಜ್ಞಾನಿನೇ ಇದ್ದೇನೆ. ಅರವತ್ತು ವರ್ಷ ಡೇಕಿದ್ರು ಕೂಡ ನನಗಿನ್ನೂ ಸಾಕಷ್ಟು ಗೊತ್ತಿಲ್ಲ. ಆದ ಕಾರಣ ಇವೆಲ್ಲವೂ ಪರಾಶಕ್ತಿ ಶಿವೆಯ ಮಂತ್ರಗಳು. ಅದನ್ನು ಆಕೆಗೆ ತಲ್ಲೀನವಾಗಿ, ಭಾವಪೂರ್ಣವಾಗಿ, ಭಕ್ತಿಪೂರ್ಣವಾಗಿ, ಸಮರ್ಪಣಾ ಭಾವದಿಂದ ಬೇಡಿಕೊಳ್ತಕ್ಕಂಥ ವಿಧಾನ ಇದು ಅಷ್ಟೇ. ಕೇಳ್ಕೊಳ್ಳಿ, ಬೇಕಾದ್ರೆ ಮನ ತುಂಬ ಕೇಳ್ಕೊರಿ, ನಿಮ್ಮ ನೋವನ್ನೆಲ್ಲ ಅದ್ರಾಗ ಹಾಕ್ರಿ. ಯಾಕಾಗೋದಿಲ್ಲ? ಯಾಕಾಗೋದಿಲ್ಲ ರೀ? ಶಿವನಿನ್ನ ಪಾದವ ನಂಬಿದೆ ಅಂತಕ್ಕಂಥ ಒಂದು ಮಂಗಳಾರತಿ ಇದೆ. ಅದರೊಳಗೆ ಏನಪ್ಪ ಅಂದರೆ, ಭಕ್ತರ ಬಂಟ ನೀನಂತೆ ಶಿವ ಭಕುತರ ಬಂಟ ನೀನಂತೆ. ಅಂದ್ರೆ ನಾವು ನೋವಿನಿಂದ ಯಾಚನೆ ಮಾಡಿಕೊಂಡು ಕರೆದ್ರಪ್ಪ ಅಂತಂದ್ರೆ ಸೇವಕನಾಗಿ ಬರ್ತಾರಂತ್ರಿ ಪರಮಾತ್ಮ. ಆದರೆ ಅಂಥ ಭಕ್ತಿ ನಮಗೆ ಬೇಕಲ್ಲ. ನಾವು ಭಗವಂತ ಉಣ್ಣುವುದಿಲ್ಲ ಅಂತೀವಿ, ಯಶೋಧ ಮಾತರ ಉಣಿಸಿದ್ರೆ ಯಾಕೆ ಉಣ್ಣೋದಿಲ್ಲ? ಭಗವಂತ ಬರುವುದಿಲ್ಲ ಅಂತೀವಿ, ದ್ರೌಪದಿ ಹೆಂಗೆ ಕರೆದಲ್ಲ ವಸ್ತ್ರಾಪಹರಣ ಮಾಡಂಬಂದು ಕೃಷ್ಣ ಅಂತಿಕೊಂಡು ಹಂಗೆ ಕರೆದ್ರೆ ಬರುದಿಲ್ಲ ಯಾಕ್ರಿ ಅವ? ಹ್ಞೂ ಧ್ರುವ ಕರೆದ್ನಲ್ಲ, ಬರುದಿಲ್ಲ ಯಾಕಮ್ಮ? ಹ್ಞೂ ಭಗವಂತ ಉಣ್ಣುವುದಿಲ್ಲ ಅಂತೀವಿ. ಹ್ಞೂ ದೇವಕಿ ಯಶೋದೆಯ ಮಾಗಳು, ಹಾಂ ಮೀರಾ ಶಾಬರಿ ಉಣಿಸಿದ್ರಲ್ಲ, ಹಂಗೆ ಯಾಕೆ ಉಣಿಸಿದ್ರೆ ಬರುದಿಲ್ಲ ಯಾಕಮ್ಮ? ಭಾವ ಇಲ್ರಿ ನಮಗೆ, ತಪ್ಪದ ನಾವು ಗುಬೆ ಹೊರಿಸ್ತೀವಿ. ಏ ಶಿವ ಕಲ್ಲದ ನಾವ ಬರಲಿಲ್ಲ. ಹಾಂ, ನಿಮಗೇನು ಅನ್ಬೇಕು? ಶ್ರೀ ಗುರುದೇವ್ ಸುಖಿ ಭವ.